ಓಂ ಶ್ರೀ ಗುರುದೇವಾಯ ನಮಃ. Sj gurukula ಚಿಕ್ಕಶೆಲ್ಲಿಕೇರಿ. ಈ ಯೂಟ್ಯೂಬ್ ಚಾನಲ್ ಬರ್ತಕ್ಕಂತಹ ಸಕಲ ವಿಡಿಯೋಗಳನ್ನು ನೋಡಿ ಕೇಳಿ ಆನಂದಿಸಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಈ ಒಂದು ಯೂಟ್ಯೂಬನ್ನು ಬೆಳೆಸಿ.
ಮಗ ಮೆಚ್ಚಿದಂತ ಹೆಣ್ಣೊಂದು ಸೊಸೆಯಾಗಿ ಬಂತು ಮನೆಗಂದು. ಮಗ ಮೆಚ್ಚಿದಂತ ಹೆಣ್ಣೊಂದು ಸೊಸೆಯಾಗಿ ಬಂತು ಮನೆಗಂದು. ಗಂಡನ ಬಲೆಗೆ ಹಾಕಿದ್ದು, ಗಂಡನ ಬಲೆಗೆ ಹಾಕಿದ್ದು, ಹಡೆದವಳ ಮಡಿಸಿ ಬಿಟ್ಟಿದ್ದು. ಹಡೆದಂತ ತಾಯಿಯ ಮಹಿಮೆ ಅದು ಎಷ್ಟು ಹೇಳಿದರು ಕಡಿಮೆ. ಹಡೆದಂತ ತಾಯಿಯ ಮಹಿಮೆ ಅದು ಎಷ್ಟು ಹೇಳಿದರು ಕಡಿಮೆ. ಆ ತಾಯಿ ದುಡಿದು ಬರುತ್ತಿದ್ದು, ಮಗ ಸೊಸೆಯರನ್ನು ಸಲಹಿದ್ದು. ಆ ತಾಯಿ ದುಡಿದು ಬರುತ್ತಿದ್ದು, ಮಗನನ್ನು ಸಾಕಿ ಸಲಹಿದ್ದು. ಸುಖವಾಗಿ ಇರಲಿ ಅಂತಿದ್ದು, ಸುಖವಾಗಿ ಇರಲಿ ಅಂತಿದ್ದು, ಮೊಮ್ಮಗನಿಗಾಗಿ ಬಯಸಿದ್ದು. ಹಡೆದಂತ ತಾಯಿಯ ಮಹಿಮೆ ಅದು ಎಷ್ಟು ಹೇಳಿದರು ಕಡಿಮೆ. ಹಡೆದಂತ ತಾಯಿಯ ಮಹಿಮೆ ಅದು ಎಷ್ಟು ಹೇಳಿದರು ಕಡಿಮೆ. ಬಸಿರಾದ ಮಡದಿ ಗಂಡನಿಗೆ ತನ್ನ ಬಯಕೆಯನ್ನು ತಿಳಿಸಾಳ. ಬಸಿರಾದ ಮಡದಿ ಗಂಡನಿಗೆ ತನ್ನ ಬಯಕೆಯನ್ನು ತಿಳಿಸಾಳ. ನಿಮ್ಮೂರ ಎದೆಯ ಸೀಳಿ, ನಿಮ್ಮೂರ ಎದೆಯ ಸೀಳಿ, ಕರುಳನ್ನು ತಾಳು ಅಂತಾಳ. ಹಡೆದಂತ ತಾಯಿಯ ಮಹಿಮೆ ಅದು ಎಷ್ಟು ಹೇಳಿದರು ಕಡಿಮೆ. ಹಡೆದಂತ ತಾಯಿಯ ಮಹಿಮೆ ಅದು ಎಷ್ಟು ಹೇಳಿದರು ಕಡಿಮೆ.
ತಡ ಮಾಡಲಿಲ್ಲ.
ಇನ್ನಟ್ ಹೇಳಂದು ಯಾಕೋ ಲಘು ಬಿಟ್ರು. ಸ್ವಲ್ಪ ಸಮಯದಲ್ಲಿ ತಮ್ಮ ಅನುಭವವನ್ನ ಸಭೆಗೆ ದಯಪಾಲಿಸಿದ್ದಾರೆ. ಚೆನ್ನಪ್ಪಗೌಡರು ಜಲಗೇರಿ ಅವರಿಗೆ ವಂದನೆಗಳನ್ನ ಸಮರ್ಪಣೆ ಮಾಡಿ ಈ ಒಂದು ಕಾರ್ಯಕ್ರಮಕ್ಕೆ ಕಾರಣೀಭೂತರಾಗಿರುವ ನಮ್ಮ ವೆಂಕನಗೌಡರು ಗೌಡರ್ ಅವರಿಗೂ ಕೂಡ ವಂದನೆಗಳನ್ನು ಸಮರ್ಪಣೆ ಮಾಡಿ, ನಮ್ಮ ವೆಂಕಣ್ಣ ಮೇಲಿನ ಮನಿಯವರಿಗೂ, ನಮ್ಮ ಗ್ರಾಮ ಪಂಚಾಯಿತಿಯ ಮೆಂಬರು ರಮೇಶ ಮೇಲಿನ ಮನಿ, ಇನ್ನೂ ಉಳಿದಂತಹ ಮೆಂಬರ್ಗಳಿಗೂ, ಗ್ರಾಮದ ಗುರು ಹಿರಿಯರಿಗೂ ಈ ಒಂದು ಪುಣ್ಯಮಯ ಕಾರ್ಯಕ್ರಮದಲ್ಲಿ ಪುಣ್ಯ ಅನ್ನುವುದನ್ನು ಹೆಚ್ಚು ಮಾಡಿಕೊಳ್ಳಲು ಆಗಮಿಸಿರುವ ಶಿವಶರಣ ಶರಣಿಯರೇ ಹಾಗೂ ಶ್ರೀ ದೇವಿಯ ಪೂಜಾರಿಗಳಾಗಿರುವ ನಮ್ಮ ಬಡಗೇರಿ ಬಂಧುಗಳಿಗೂ ಕೂಡ ವಂದನೆಗಳನ್ನು ಸಮರ್ಪಣೆ ಮಾಡಿ, ಈ ಕಾರ್ಯಕ್ರಮಕ್ಕೆ ಪ್ರತಿದಿನ ಪ್ರಸಾದ ಸೇವೆಯನ್ನ ನೀಡುವವರಿಗೂ ಅದನ್ನ ಮಾಡಿ ನಿಮ್ಮೆಲ್ಲರಿಗೂ ಬಡಿಸುವವರಿಗೂ ಕೂಡ ವಂದನೆಗಳನ್ನು ಸಮರ್ಪಣೆ ಮಾಡಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಗಳಾಗೋಣ. ಮೂರು ವರ್ಷಕ್ಕೊಮ್ಮೆ ಶ್ರೀದೇವಿಯ ಒಂದು ಜಾತ್ರಾ ಮಹೋತ್ಸವವನ್ನು ವಿಜೃಂಭಣೆಯಿಂದ ಮಾಡಿಕೊಂಡು ಬರ್ತಾ ಇದ್ದೀರಿ. ಗುಡಿಯನ್ನ ಬಿಟ್ಟು ಈ ಒಂದು ಮಹಾ ಶ್ರೀದೇವಿಯ ಒಂದು ಕಟ್ಟಿಗೆ ಬಂದು ಕುಳಿತು ಗುಡಿಯ ಬಣ್ಣ ಸುಣ್ಣ ಮಾಡಿ ನಾಲ್ಕೈದು ದಿನಗಳ ಪರ್ಯಂತರ ದೇವಿ ಗ್ರಾಮದ ರಕ್ಷಣೆಗಾಗಿ ಈ ಒಂದು ದೊಡ್ಡ ಕಾರ್ಯವನ್ನ ಮಾಡ್ತಾ ಇದ್ದೀರಿ. ಆಮೇಲೆ ಅಲ್ಲಿ ಬನಶಂಕರಿಯ ಒಂದು ಕಾರ್ಯಕ್ರಮವನ್ನ ನೀವು ವಿಶೇಷವಾಗಿ ಮಾಡ್ತಾ ಇದ್ದೀರಿ. ಬನಶಂಕರಿ ದೇವಿಗೂ ಕೂಡ ಭಕ್ತಿಯ ನಮನಗಳನ್ನು ಸಮರ್ಪಣೆ ಮಾಡಿ, ಬಸ್ ಸ್ಟ್ಯಾಂಡಿನಾಗ ಕುಂತವರಿಗೂ ಮನ್ಯಾಗ ಕುಂತವರಿಗೂ ಕೂಡ ವಂದನೆಗಳನ್ನ ಸಮರ್ಪಣೆ ಮಾಡಿ. ಅದೇ ನಮ್ಮ ಗೌಡ್ರು ಹೇಳ್ಕೊಂಡು ಬಂದ್ರು, ಗದ್ದಲ ಮಾಡ್ಬೇಡ್ರಿ ಕೂಡ್ರಿ. ತರುಣ ಸಾಗರ ಮಹಾಮುನಿಗಳು ಒಂದು ಮಾತನ್ನು ಹೇಳ್ಕೊಂಡು ಬರ್ತಾ ಇದ್ದಾರೆ. ಏಳು ಜನ್ಮದ ಪುಣ್ಯ ಯಾರದಿರುತ್ತದೆಯೋ ಅವ್ರು ದೇವ್ರ ಗುಡಿ ಒಳಗೆ ಬರಂಗಿಲ್ಲ ಅಂತ ಅಲ್ಲೇ ಹೊರಗ ನಿಂತು ನಮಸ್ಕಾರ ಮಾಡ್ತಾರೆ. ಚಪ್ಪಲ್ ಕಳೆದು ಮಾಡ್ತಾರಲ್ಲ ನೀವು ಎಲ್ಲಾರ ಹೋಗುವತ್ನ್ಯಾಗ ತಲೆ ಮೇಲೆ ಸಗಣಿ ಬುಟ್ಟಿ ಇರ್ತದ, ಕಟ್ಟಿಗೆ ಹೊರಿ ಪುಟ್ಟಿ ಏನಾರ ಇರ್ತಾವ, ಅಲ್ಲೇ ಚಪ್ಪಲ್ ಕಳೆದು ಹೊರಗೆ ನಮಸ್ಕಾರ ಮಾಡ್ತೀರಿ. ಏಳು ಜನ್ಮದ ಪುಣ್ಯ ಯಾರ್ದದಲ್ಲ ಅವ್ರಿಗೆ ಒಳಗೆ ಬರಿಸಿ ಕೊಡಂಗಿಲ್ಲ, ಅಲ್ಲೇ ಹೊರಗೆ ನಿಂತು ನಮಸ್ಕಾರ ಮಾಡ್ತದ.
ಹದಿನಾಲ್ಕು ಜನ್ಮ ಹಿಂದೆ ಇಂತಹ ಸತ್ಕರ್ಮಗಳನ್ನ ಪುಣ್ಯಕರ್ಮಗಳನ್ನ ಯಾರು ಮಾಡಿ ಮನುಷ್ಯ ಜನ್ಮಕ್ಕೆ ಬಂದಾರಲ್ಲ, ಹದಿನಾಲ್ಕು ಜನ್ಮದ ಪುಣ್ಯ ಯಾರ್ದು ಇರ್ತದಲ್ಲ ಅವ್ರು ಏನ್ ಮಾಡ್ತಾರ ಅಂದ್ರೆ ಹೊರಗೆ ಚಪ್ಪಲ್ ಕಳೆದು ಗುಡಿಯಾಗ ಬರ್ತಾರಂತ, ಮಠದಾಗ ಬರ್ತಾರ, ಗುಡಿಯಾಗ ಬರ್ತಾರ, ಬಂದು ನಮಸ್ಕಾರ ಮಾಡ್ತಾ ಇದ್ದಾರೆ. ಮುಗೀತ್ರಿ. ಅವ್ರು ಶಾಸ್ತ್ರ ಪುರಾಣಗಳನ್ನು ಕೇಳಲ್ಲ, ಗುಡಿಗೆ ಬಂದು ನಮಸ್ಕಾರ ಮಾಡ್ತಾರ, ಮಠಕ್ಕೆ ಬಂದು ನಮಸ್ಕಾರ ಮಾಡ್ತಾರ, ಹೋಗ್ತಾರ, ಕುಂದ್ರಿಸಿ ಕೊಡುದಿಲ್ಲ ಅವ್ರನ್ನ ಕೆಳಗ್. ಶಾಸ್ತ್ರ ಪುರಾಣ ನಡೆದಲ್ಲೇ ಕೂಡಿಸಂಗಿಲ್ಲ ಕೆಳಗ್ ಮನಿ. ಮತ್ ಇಪ್ಪತ್ತೊಂದು ಜನ್ಮದ ಪುಣ್ಯ, ಒಂದು ಜನ್ಮ ಎರಡು ಜನ್ಮ ಅಲ್ಲ. ಹಿಂದೆ ಇಪ್ಪತ್ತೊಂದು ಜನ್ಮಗಳಲ್ಲಿ ಯಾರು ಸತ್ಕರ್ಮಗಳನ್ನ ಮಾಡಿರುವರು, ಯಾರು ಗುರುವಿನ ಶಿಷ್ಯರಾಗಿರುವರು, ಯಾರು ಶಾಸ್ತ್ರ ಪುರಾಣಗಳನ್ನ ಕೇಳುತ್ತಾ ಬಂದಾರಲ್ಲ, ಇಪ್ಪತ್ತೊಂದು ಜನ್ಮದ ಪುಣ್ಯ ಇತ್ತಂದ್ರ ಹೊರಗೆ ಚಪ್ಪಲ್ ಕಳೆದು ಒಳಗ ಗುಡಿಯಾಗ ಬಂದು ನಮಸ್ಕಾರ ಮಾಡಿ, ಮಠದಾಗ ಬಂದು ನಮಸ್ಕಾರ ಮಾಡಿ, ಶಾಸ್ತ್ರ ಪುರಾಣಗಳ ನಡೆದಿತ್ತಂದ್ರ ಬಂದು ಶಾಸ್ತ್ರ ಕೇಳ್ತಾರಂತ. ಇಪ್ಪತ್ತೊಂದು ಜನ್ಮದ ಪುಣ್ಯ ಐತಂತ ನಿಮ್ಮನ್ನು ಕುಂದ್ರಸೋದಿಲ್ಲ ಗಟ್ಟಿ. ಇಲ್ಲಾಂದ್ರೆ ಟಿವಿ ಮುಂದೆ ಕುಂದ್ರಸ್ತಿತ್ತು, ಟಿವಿ ಮುಂದೆ. ಯಾರ ಪಾಪ ಅದಲ್ಲ, ಯಾರ ಪುಣ್ಯ ಕಡಿಮೆ ಅದಲ್ಲ, ಅವ್ರನ್ನ ಅಲ್ಲೇ ಕೂಡಿಸ್ತದ, ತರಗೊಡಂಗಿಲ್ಲ. ಯಾಕಂದ್ರ ಮನುಷ್ಯ ಜನ್ಮ ಶ್ರೇಷ್ಠ ಆಗ್ತದ, ಪುಣ್ಯ ಸಂಪಾದನೆ ಮಾಡ್ಕೊಂಡ್ರಂದ್ರೆ ದೇವರಿಗೆ ಸಮೀಪ ಆಗ್ತಾರ. ಯಾರು ಇಂಥ ಕಾರ್ಯಕ್ರಮಗಳಿಂದ ವಂಚಿತರಾಗ್ತಾರಲ್ಲ, ದೇವರಿಗೆ ಸಮೀಪ ಆಗಂಗಿಲ್ಲ, ಯಾವ ದೆವ್ವಿನ ಸದೃಶವಾಗಿರುವಂತ ಪ್ರಪಂಚಕ್ಕೆ ಸಮೀಪ ಆಗ್ತಾರಂತ. ಅದಕ್ಕೆ ವಿಷಮ ಸಂಸಾರವಿದನು ಕನಸೆಂದರಿ. ವಿಷಮ ಅಂದ್ರೆ ಏನ್ರಿ? ವಿಷಮ ಅಂದ್ರೆ ಇದು ನೋಡಿ, ಈ ಬಳ್ಳಿ ನಂಗ ಈ ಬಳ್ಳಿಲ್ಲ, ಈ ಬಳ್ಳಿ ನಂಗ ಇದಿಲ್ಲ, ಈ ಇದ್ರಂಗ ಇದಿಲ್ಲ, ಇದು ಹಿಂಗದ ಅಂತ ನೋಡಿ, ಸಂಸಾರ ಹಿಂಗೈತಂತ ನೋಡ್ರಿ. ಒಂದ ಮನೆಯಾಗ್ರಿ ಮಂಡೆ ಮಂಡೆ ಮತಿರ್ ಭಿನ್ನಹ, ಜಲೆ ಜಲೆ ಕೂಪ ಭಿನ್ನಹ ಅಂತ. ಮನಿ ಒಳಗ ಐದು ಮಂದಿ ಅದಾರ ಅಂದ್ರೆ ಅಷ್ಟ್ರದ್ದು ತಲಿ ಭಿನ್ನ ಇರ್ತದ. ಬಾವಿ ಒಳಗ ನೋಡ್ರಿ, ಸಣ್ಣ ಬಾವಿಯಾಗ ಸಣ್ಣ ನೀರ, ದೊಡ್ಡ ಬಾವಿಯಾಗ ನೀರ್ ಹೆಂಗ ಕಾಣ್ತಾ ಇದೆಯಲ್ಲ, ಹಂಗ ಪುಣ್ಯ ಯಾರ್ದಿರ್ತದ ಅವ್ರನ್ನ ಇಲ್ಲಿ ಬಂದು ಕರ್ಕೊಂಡು ಕೂಡಿಸ್ತದ, ಇರ್ಲಿಲ್ಲ ಅಂದ್ರೆ ಹೊರಗೆ ಅಡ್ಡಾಡಿಸ್ತದ. ನೀವು ಬಂದು ಕುಂತೀರಿ ಅಂದ್ರೆ ಇಪ್ಪತ್ತೊಂದು ಜನ್ಮದ ಪುಣ್ಯ ಅದ. ಹೋಗುವಾಗ ಏನ್ ಮಾಡ್ತೀರಿ? ಮತ್ ಹೆಣ್ಮಕ್ಳು ನೋಡ್ರಿ, ಹೋಗುವ ಹೊತ್ನ್ಯಾಗ ಹೋಗುವ ಹೊತ್ನ್ಯಾಗ ಹಿಂಗ ಎದ್ಗಳನ ಹಿಂಗ ಶರಗ್ ಜಾಡಸ್ತಾರ ನೋಡಿ. ಯಾಕ್ರಿ ಅದು?
ಎದ್ರ ಸಂಬಂಧ ಹೇಳ್ರಿ? ಯಪ್ಪ ಎಟ್ಟೋತನ ಏನ್ ಹೇಳಿದಲ್ಲ, ನಿಂದ ನಿನಗ ನಮ್ಮದ ನಮಗ ಜಾಡಿಸಿ ಹೋಗ್ಬಿಡ್ತಾರಂತ ಇಲ್ಲೇ ಬಿಟ್ಟು. ಇಪ್ಪತ್ತೊಂದು ಜನ್ಮದ ಪುಣ್ಯ ಇದ್ರು ಕೂಡ ಅದಕ್ಕೆ ಇಪ್ಪತ್ತೆಂಟು ಜನ್ಮದ ಪುಣ್ಯ ಯಾರ್ದದಲ್ಲ, ಅವ್ರ ಹೊರಗ್ ಚಪ್ಪಲ್ ಕಳೆದು ಒಳಗ್ ದೇವ್ರಿಗೆ ನಮಸ್ಕಾರ ಮಾಡಿ ಇಲ್ಲಿ ಕುಂತು ಗುರುಗಳ ಸಂತರ ಶರಣರ ಬಾಯಿಂದ ಏನು ಬರ್ತದಲ್ಲ ಅದನ್ನ ಭಕ್ತಿಯಿಂದ ಕೇಳಿ ಹಂಗ ನಡೆದು ಮುಕ್ತರಾಗಿ ಹೋಗ್ತಾರ ಇಪ್ಪತ್ತೆಂಟು ಜನ್ಮದ ಪುಣ್ಯ ಇದ್ದಾಗ. ಇರಲಿಲ್ಲ ಅಂದ್ರೆ ಒಯ್ತೈತ. ಅದಕ್ಕೆ ವಿಷಮ ಅಂತಂದ್ರೆ ಇದು ಹಿಂಗದ ನೋಡು, ಯಾರಿಂದಲೂ ಯಾವ ಕಾಲದಲ್ಲಿ ಸಮ ಮಾಡಾಕ ಬರಂಗಿಲ್ಲಲ್ಲ, ಅದಕ್ಕೆ ವಿಷಮ ಅಂತ ಕರೆದಾರ. ನಿಮ್ಮ ಮನಿ ಒಳಗೆ ಹಿರಿಯರು ನೋಡು, ಕೊನೆಗೆ ಸಾಯುವ ಸಮಯದಲ್ಲಿ ರಗಡು ಗುದ್ದಾಡಿನಪ್ಪ, ಮಗ್ಲ ಅದೊಂದ್ ಎರಡು ಎಕರೆ ತಗೋಬೇಕಂತ ರಗರು ಗುದ್ದಾಡಿನಿ, ನನ್ನ ಕೈಲಿ ಆಗಲಿಲ್ಲ, ನೀನಾರ ತಗೋ. ಅವಂಗ ಆಗಿಲ್ಲ ಅಂದ್ರೆ ಇವೇನ್ ತಗೊಂತಾನ? ಆಗಂಗಿಲ್ಲ. ಯಾವ್ದು ಎಷ್ಟು ಪ್ರಯತ್ನ ಮಾಡಿದ್ರು ಕೂಡ ಅದು ಹಣೆ ಬರ್ದಾಗ ಎಷ್ಟು ಇರ್ತದ ಅಷ್ಟ ಬರ್ತದ. ಅದಕ್ಕೆ ಆಯುಹು ಕರ್ಮ ವಿತ್ತ ವಿದ್ಯಾ ನಿಧನಂ ಪಂಚೈತಾನಪಿ ಸೃಜ್ಯಂತೆ ಗರ್ಭಸ್ಥೈವ ದೇಹಿನಃ. ಆಯುಹು ಆಯುಷ್ಯ ಬಹಳ ಲಕ್ಷ ಕೊಟ್ಟು ಕೇಳ್ರಿ ನೀವು. ಸುಮ್ ಕೊಡ್ರಿ, ಏ ತಮ್ಮ ಕೊಡ್ರಿ, ಯಾಕೆ ಆಡ್ತೀರಿ ಕೊಡ್ರಿ, ಏಯ್ ಸುಮ್ ಕೊಡ್ರಿ. ಆಯುಷ್ಯ ತಾಯಿಯ ಗರ್ಭದೊಳಗಿದ್ದಾಗ ತಗೊಂಡು ಬಂದೀವಿ ನಾವು ನೀವೆಲ್ಲರೂ. ಇಲ್ಲಿ ಬಂದು ನಾವು ನೂರಾಗ್ಲಿ ದೀಡ್ ನೂರಾಗ್ಲಿ ಅಂದ್ರೆ ಯಾರ ಅಪ್ಪಗೂ ಸಿಗಂಗಿಲ್ಲ ಅದು. ತಾಯಿಯ ಗರ್ಭದೊಳಗಿದ್ದಾಗ ಆಯುಷ್ಯ ರೇಖೆಯನ್ನು ನಾವು ಹಾಕೊಂಡು ಬಂದೀವು. ಎಷ್ಟು ಅಂತ ಕೇಳಿದ್ರೆ ಎಷ್ಟು ವರ್ಷ ಇರಬೇಕು, ಎಷ್ಟು ವರ್ಷ, ಎಷ್ಟು ತಿಂಗಳು, ಎಷ್ಟು ದಿವಸ, ಎಷ್ಟು ತಾಸು, ಎಷ್ಟು ನಿಮಿಷ ಭೂಮಿ ಮೇಲೆ ಬದುಕಬೇಕನ್ನುವಂತ ಆಯುಷ್ಯ ತಗೊಂಡು ಬಂದಿ. ಬ್ರಹ್ಮಗ್ ಬದಲು ಮಾಡಕ್ ಬರಂಗಿಲ್ಲ. ಆಯುಷ್ಯ ತೀರಿದಲ್ಲದೆ ಮರಣವಿಲ್ಲ. ಆಯುಷ್ಯ ಹೆಚ್ಚು ಮಾಡಕ್ ಬರಂಗಿಲ್ಲ, ಕಡಿಮೆ ಮಾಡಕ್ ಬರಂಗಿಲ್ಲ. ಆಯುಷ್ಯ ನಾವು ಎಷ್ಟು ತಂದೀವೋ ಬ್ರಹ್ಮನಿಗೂ ಬದಲು ಮಾಡಕ್ ಬರಂಗಿಲ್ಲ. ಈಗ ಒಂದ್ ಎರಡು ವರ್ಷದಿಂದ ಈ ನವಲಗುಂದ ಮುಂದೆ ಬೆಣ್ಣೆ ಹಳದಾಗ ಒಂದು ಕಾರ್ ತೇಲಿ ಹೋತ್, ನಾಲ್ಕು ಮಂದಿರಿ. ಆ ಹೆಣ್ಮಗಳು ಒಂದು ಕೂಸು, ಎರಡು ವರ್ಷ ಒಂದ್ ದೀಡ್ ವರ್ಷದ ಕೂಸು, ಈಗ ಎತ್ಕೊಳ್ಳೋದು ಸಹಿತ ಬ್ಯಾಸ್ರಿ ಇವ್ರು ಹೆಣ್ಮಕ್ಳ. ಒಂದೇನ ಇಷ್ಟು ಗಾದಿಗತೆ ಇರ್ತೈತಿ, ಅದ್ರಾಗ ತುರಿಕ್ ಒಗದ್ ಬಿಡ್ತಾವ ಅದನ್ನ. ಅದೇನು ಗೊಂಬಿ ನೋಡ್ದಂಗ ಆಕತಿ. ಅದು ಎಷ್ಟು ಲಾಗು ಆಗ್ಯದ ನೋಡ್ರಿ. ಅದ್ರೊಳಗ ಗಾದಿಗತೆ ಅದ್ರ ಐತಿ, ಅದ್ರಾಗ ತುರಿಕೇಳ ತುರಿಕೆ ಒಗದಾಳ. ಅದು ಮುಂದ ಅದು ನೀರ್ ಕಡಿಮೆ ಅದ ಅಂತ ಬಿಟ್ಟು ಬಿಟ್ಟಾರ, ಹೆಚ್ಚಿಗೆ ಬಂದದ. ಹೆಚ್ಚಿಗೆ ಬರೋಣ ಗಾಡಿ ಸಣ್ಣ ಗಾಡಿ ತೆಗೆದು ಒಗದ್ ಬಿಟ್ಟತ್ರಿ. ನಾಲ್ಕು ಮಂದಿ ಅದ್ರೊಳಗ್ ಕಲಾಸ ಆಗ್ಯಾರ. ಅದ ಡೋರ್ ತೆಗದಾನ ಒಬ್ಬ ಅವ. ಒಬ್ಬ ಕಡ್ಯಾಕ ಡೋರ್ ತೆಗದಾನ, ಡೋರ್ ತೆಗದಾನ, ನಾಲ್ಕು ಮಂದಿ ಕಲಾಸ ಆಗ್ಯಾರ. ಆ ಕೂಸು ಏನೈತ್ ನೋಡ್ರಿ, ಅದು ಅದೇನ್ ಗಾದಿ ಒಳಗ್ ತುರುಕಿದ ಕೂಸ್ ತೇಲ್ಕೋಂತ ಹೋಗಿ ಹೊಲ್ಲಾಗ ನಿಂತ ದೇಡ್ ವರ್ಷದ ಮಗು, ನಾಲ್ಕು ಮಂದಿ ಕಲಾಸ ಆಗ್ಯಾರ, ಮಗು ಉಳ್ದದ. ಕಾರಣ ಏನಂದ್ರ ಆಯುಷ್ಯ ತೀರಿದಲ್ಲದೆ ಮರಣವಿಲ್ಲ. ನಾಲ್ಕು ಮಂದಿದು ಮುಗದದ, ಆ ಮಗುವಿನ ಆಯುಷ್ಯ ಉಳ್ದದ, ಅದನ್ನ ತಗೊಂಡು ಬಂದ್ರು ಅಂತ ಬರ್ತದ. ಆಯುಷ್ಯ ತೀರಿದಲ್ಲದೆ ಮರಣವಿಲ್ಲ. ನಾವು ಎಷ್ಟು ದಿವಸ ಎಷ್ಟು ಪಡ್ಕೊಂಡು ಬಂದೀವಲ್ಲ ಅದನ್ನ ಬ್ರಹ್ಮಗೂ ಬದಲು ಮಾಡಾಕ್ ಬರಂಗಿಲ್ಲ, ಬದಲು ಮಾಡಾಕ್ ಬರಂಗಿಲ್ಲ. ಆಯು ಕರ್ಮ, ಕರ್ಮ ಏನ್ ಮಾಡ್ಬೇಕನ್ನೋದು, ಕರ್ಮ ಏನ್ ಮಾಡ್ಬೇಕು ಅನ್ನೋದು ನಾವು ಒಕ್ಕಲ್ತನ ಮಾಡ್ಬೇಕು, ನೌಕರಿ ಮಾಡ್ಬೇಕು, ಪೊಲೀಸ್ ಆಗ್ಬೇಕು, ಮಿಲ್ಟ್ರಿ ಹೋಗ್ಬೇಕು, ಏನ್ ಕೆಲಸ ಏನ್ ಕರ್ಮ ಮಾಡ್ಬೇಕು ಅನ್ನೋದು ತಾಯಿ ಗರ್ಭದಾಗಿದ್ದಾಗ ತಗೊಂಡು ಬಂದು ಇಲ್ಲಿ ಬದಲು ಮಾಡಾಕ್ ಬರಂಗಿಲ್ಲ. ನೀವೆಲ್ಲ ರಗಡ್ ಓದಿಸ್ತೀರಿ ಮಕ್ಕಳನ್ನ, ರಗಡ್ ಓದಿಸ್ತೀರಿ, ಆದ್ರೆ ಹಣೆ ಬರ್ದಾಗ ಬದ ಬರದದ್ ಬದಲು ಮಾಡಾಕ್ ಬರಂಗಿಲ್ಲ. ಬೇಕಾದಂತ ನೀವು ವರ್ಷಕ್ಕೆ ಲಕ್ಷ ಕೊಟ್ಟು ಓದಿಸ್ರಿ, ಲಕ್ಷ ರೂಪಾಯಿ ಕೊಟ್ಟು ಬರ್ರಿ. ಒಬ್ಬ ಇಲ್ಲೇ ಒಬ್ರು ಎಂ ಬಿ ಬಿ ಎಸ್ ಓದಿಸಿದ್ರು ಒಂದ್ ಇಪ್ಪತ್ತು ವರ್ಷದಿಂದ ಒಂದ್ ಹುಡುಗ ಎಂ ಬಿ ಬಿ ಎಸ್ ಓದಿಸಿದ್ರು. ಆವಾಗ ಒಂದ್ ವರ್ಷಕ್ಕ ಮೂವತ್ತೈದು ಲಕ್ಷ ರೂಪಾಯಿ ಒಂದ್ ವರ್ಷಕ್ಕೆ ರೀ. ಐದು ವರ್ಷಕ್ಕೆ ಎಷ್ಟಾತ್ರಿ? ದೇಡ್ ಕೋಟಿ, ಮ್ಯಾಲಿಂದ ಒಂದು ಕೋಟಿ ಎಪ್ಪತ್ತು ಲಕ್ಷ ಎಂ ಬಿ ಬಿ ಎಸ್ ಮುಗಿಸ್ಬೇಕ. ಮುಗಿಸಿದ ಗುದ್ದಾಡಿ ಹೆಚ್ಚಿದ್ರು. ಆದ್ರೆ ಎಂ ಬಿ ಬಿ ಎಸ್ ಡಾಕ್ಟರ್ನ ಮಾಡ್ಬೇಕಂತ ಹಚ್ಚಾರ. ಐದು ವರ್ಷ ಕಲಿತು ಬಂದ, ಇನ್ನು ಡಾಕ್ಟರ್ ಆಗ್ಬೇಕು ನೋಡ್ದ. ಐದು ವರ್ಷನಾಗ ಏನಾಗಿದ್ದ ಅಂದ್ರೆ ಡ್ರಗ್ ಅಡಿಕ್ಟ್ ಆಗಿ ಎಲ್ಲಾ ಮುಗಿದು ಬಂದ್ ಒಂದ್ ವರ್ಷದಾಗ ಸತ್ತು ಹೋಗಿಬಿಟ್ಟ. M B B S doctor ಮಾಡ್ಬೇಕಂತ ಹಚ್ಚಾರ, ಪೇಷಂಟ್ ಅಂತ ಅವನ್ ಹಣೆ ಬರ್ದಾಗ ಬರ್ದದ. ನೀವೇನು ಮಾಡ ಪೇಷಂಟ್ ಅಂತ ಬರೆದ್ರೆ ಏನು ಮಾಡಾಕ್ ಬರಂಗಿಲ್ಲ. ನೀವು ಇಂಜಿನಿಯರ್ ಮಾಡಿಸ್ಬೇಕಂತೀರ ಮಕ್ಕಳನ್ನ, ಕಾರ್ಮಿಕ ಅಂತ ಬರದ್ರ ನೀವೇನ್ ಮಾಡವ್ರಿ? ದುಡ್ಕೊಂಡ್ ತಿನ್ನೋದು ಬರದಿದ್ರ ಬದಲು ಮಾಡಾಕ ಬರಂಗಿಲ್ಲ.
ನೀವು ಪಿ ಎಸ್ ಐನ್ ಮಾಡ್ಬೇಕಂತೀರಿ, ಮಗನ ಡಿಗ್ರಿ ಮಾಡಿ ಹೋಗ್ಲಿ, ಬೇಕಾದಷ್ಟು ದುಡ್ಡು ಹೋಗ್ಲಿ, ಡಿಗ್ರಿ ಮಾಡಿ ಪಿ ಎಸ್ ಐನ್ ಮಾಡಿಸ್ಬೇಕಂತೀರಿ. ಅವನ ಹಣೆ ಬರದ ಕಳ್ಳ ಅಂತ ಬರದ್ರ ನೀವೇನ್ ಮಾಡೋರು? ಕರ್ಮ ನಮ್ಮ ಕೈ ಒಳಗಿಲ್ಲ. ಹೋಗಲ್ರಿ, ನಮಗೇನೂ ಬೇಡ, ಹೊಲ್ಲಾಗ ದುಡ್ಕೊಂಡ್ ತಿಂದ್ರ ಸಾಕಂತ ಅರ್ಜಿ ಬರೆದು ಹೋಗದ್ರೂ ನೌಕರಿ ಬರ್ತಾವ. ನೀವು ಬ್ಯಾಡ್ರಿ ನಮಗ್ ನೌಕರಿ ಅಂದ್ರು ಬಂದದ್ದು ಇತಿಹಾಸದೇ. ಕರ್ಮ ಏನ್ ಮಾಡ್ಬೇಕು ಅನ್ನೋದು ನಮ್ಮ ಮನೆ ಬರ ನಾವ ಬರ್ಕೊಂಡು ಬಂದೀವಿ. ಆಯು ಕರ್ಮ ವಿತ್ತಂ. ಇವತ್ತಿನ ಮೇನ್ ನೋಡ್ರಿ ಸೆಂಟರ್ ಪಾಯಿಂಟ್ ವಿತ್ತ. ವಿತ್ತ ಅಂದ್ರೆ ದುಡ್ಡು. ಮುಂಜಾನೆ ನಾಲ್ಕು ಗಂಟೆ ಗೆದ್ದು ಸಂಜೆ ಹತ್ತು ಹನ್ನೊಂದರ ತನ ದುಡಿತಾ ಇದ್ದೀರಿ. ಪ್ರತಿಯೊಬ್ಬರು ಹಗಲು ರಾತ್ರಿ ದುಡಿತಾ ಇದ್ದೀರಿ ಗಂಡ ಹೆಂಡತಿ. ಸ್ವಾಮಿಗಳಿಗೆ ಕೊಡುನು, ದೇವ್ರಿಗೆ ಕೊಡುನು, ಒಬ್ಬರ ದುಡಿಯಾಕತ್ತೀರಿ. ನಾವು ದುಡ್ದದ್ದೆಲ್ಲ ತಂದು ನಿಮ್ಗ ಕೊಡ್ತೀವಿ. ದುಡ್ದಿರಿ ಹಿಂಗ ಯಾರ ಒಬ್ರು ತಲೀರ ಕೆಟ್ಟದನ ಅಂದಿರಿ ನೀವು. ಇಲ್ಲ, ನಾವು ಸುಖಿಯಾಗಿರ್ಬೇಕು, ಕೋಟಿ ಗಂಟ್ಲೆ ಗಳಿಸಬೇಕು ಅಂತ ದುಡಿತಾ ಇದ್ದೀರಿ. ವಿತ್ತಂ. ಹ್ಮ್ ಹ್ಮ್ ಹಂಗಿಲ್ಲ. ನೀವು ದುಡೀರಿ ಬಿಡ್ರಿ, ಕಾಯಕ ಮಾಡೋದು ಕರ್ಮದ ದುಡ್ಡ. ನೀವು ಎಂದ್ ಹುಟ್ಟಿರಿ, ಎಂದ್ ಸಾಯ್ತಾ ಇದ್ದೀರಿ, ಎಂದ್ ಹುಟ್ಟಿರಿ, ಎಂದ್ ಸಾಯ್ತಾ ಇದ್ರಿ, ಎಷ್ಟು ಲಕ್ಷ, ಎಷ್ಟು ಸಾವಿರ, ಎಷ್ಟು ಪೈಸಾ ನಯ ಪೈಸಾ ನಿನ್ನ ಕೈ ಒಳಗ ಆಡಿ ಹೋಗ್ಬೇಕಂತ ಬ್ರಹ್ಮ ಬರ್ದಾನಲ್ಲ, ಅದನ್ನ ಯಾರು ತಪ್ಸಾಕ ಬರಂಗಿಲ್ಲ. ನೀ ಹೆಚ್ಚು ಮಾಡ್ತೀನಿ ಅಂದ್ರೆ ಹೆಚ್ಚಾಗುವುದಿಲ್ಲ, ಕಡಿಮೆ ಮಾಡ್ತೀನಿ ಅಂದ್ರ ಕಡಿಮೆ ಆಗಂಗಿಲ್ಲ. ಆಯು ಕರ್ಮ ವಿತ್ತ ವಿದ್ಯಾ. ವಿದ್ಯಾ ನೀವು ನಮ್ಮ ಮಗ ಎಷ್ಟು ಕಲಿಸ್ಬೇಕಂದ್ರೂ ಕೂಡ ವಿದ್ಯಾನ ಹತ್ತು ಅಲ್ಲದ್ರಿ ಅಂತಾರ. ವಿದ್ಯಾ ಯಾಕೆ ಮಕ್ಕಳಿಗೆ ಹತ್ತುದಿಲ್ಲ ಅಂತ ಕೇಳಿದ್ರೆ, ಹಿಂದಿನ ಜನ್ಮದಲ್ಲಿ ಆ ಹುಡುಗಾಗ್ಲಿ ಹುಡುಗಿ ಆಗ್ಲಿ ಪುಸ್ತಕ ತುಡುಗು ಮಾಡಿದ್ರೆ, ಈ ಪೆನ್ನುಗಳನ್ನ ತುಡುಗು ಮಾಡಿದ್ರೆ, ಸುಳ್ಳು ಹೇಳಿದ್ರೆ, ಇವುಗಳಿಂದ ಮರುಜನ್ಮದ ವಿದ್ಯಾ ಸಂಪಾದನೆ ಆಗಂಗಿಲ್ಲ. ಪುಸ್ತಕ ಪೆನ್ನ ತುಡುಗು ಮಾಡಿದ್ರೆ ವಿದ್ಯಾದೇವತೆಯ ಕೃಪಾ ಆಗಂಗಿಲ್ಲ. ನಿಧನಂ, ನಿಧನ ಅಂದ್ರೆ ಸಾಯುದ್ರಿ, ಎಲ್ಲಿ ಸಾಯ್ಬೇಕು ಅನ್ನೋದು ಕೂಡ ಬ್ರಹ್ಮ ಬರ ಬರ್ದದ. ನೋಡ್ರಿ, ನೀವು ಏನ್ ಕೋಟ್ಯಾಧೀಶ್ವರದನ್ರಿ, ಎಟ್ಟು ಉಳಿಸಿಕೋಬೇಕು. ದವಾಖಾನಿಗೆ ಮೊನ್ನೆ ಒಂದ್ ಐವತ್ ಸಾವಿರ ಹಾಕಿ ಆರಾಮಾಗಿ ನಿಮ್ಮ ಮನಿಗೆ ಹೋಗಂತ ಕಳಿಸ್ಯಾರ. ಎರಡು ದಿನ ಆಗಾನ ಮತ್ ಎದಿ ಸುಸ್ತದ. ಬಾಗಲಕೋಟೆ ಎರಡು ಕಿಲೋಮೀಟರ್ ಇತ್ರಿ, ಪ್ರಾಣ ಹೋಯ್ತು, ಅಲ್ಲೇ ಬರ್ದದ. ಮನೆಯಾಗಿಲ್ಲ, ಹಾಸ್ಪಿಟಲ್ ಇಲ್ಲ, ಎಲ್ಲಿ ಇನ್ನು ಅರ್ಧ ಕಿಲೋಮೀಟರ್ ಇತ್ರಿ, ಪ್ರಾಣ ಹೋಯ್ತು, ಅಲ್ಲೇ ನಿಧನಂ. ಎಲ್ಲಿ ಸಾಯ್ಬೇಕು ಅನ್ನೋದು ಸಹಿತ ಪರಮಾತ್ಮ ಬರೆದ ಕಳಿಸ್ಯಾನ. ನೀವೇನ್ ಮಾಡವ್ರದಿರಿ?
ಅದಕ್ಕೆ ಇವು ಯಾವೂ ನಮ್ಮ ಕೈ ಒಳಗಿಲ್ಲ. ಒಂದದ ನಿಮ್ಮ ಕೈಯಾಗಿ ಏನಂದ್ರೆ ಭಕ್ತಿಯನ್ನ ಮಾಡಿ ಪುಣ್ಯೆಯನ್ನ ಸಂಪಾದನೆ ಮಾಡಿಕೊಂಡು ಮುಂದಿನ ಜನ್ಮದೊಳಗೆ ಯೋಗ್ಯ ಸಿರಿವಂತರ ಮನೆಯೊಳಗೆ ಹುಟ್ಟಾಕ್ನೂ ಬರ್ತದ. ಸಾಕು ಅಂತ ನಿಷ್ಕಾಮ ಭಕ್ತಿ ಮಾಡಿದ್ರೆ ಮೋಕ್ಷವನ್ನು ಕೂಡ ಹೊಂದುತ್ತೀರಿ ಅಂತ ಬರದ. ಅದಕ್ಕೊಂದು ಬಸವಣ್ಣನವರು ಹೇಳಿಕೊಂಡು ಬರ್ತಾ ಇದ್ದಾರೆ, ಶ್ರೇಷ್ಠವಾಗಿರುವ ಒಂದು ವಚನವನ್ನು ಹೇಳ್ತಾ ಇದ್ದಾರೆ. ಅರಸು ಮುನಿದರೆ ನಾಡಿನೊಳಗಿರಬಾರದು, ಗಂಡ ಮುನಿದರೆ ಹೆಂಡತಿ ಮನೆಯೊಳಗೆ.